ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಿಗ್ಗೆ 6 ಗಂಟೆಗೆ ವ್ಲಾಗ್ನ ಸಹ ಶುರು ಮಾಡಿದ್ದೀನಿ. ಈಗ ನೈಟು ಹಪ್ಳ ಮಾಡಿ ಹಾಕಿದ್ನಲ್ವ, ಅದು ಚೆನ್ನಾಗೆಲ್ಲ ಡ್ರೈ ಆಗಿದೆ. ಈ ಥರ ಎಲ್ಲ ನೋಡಿ ಮೇಲೆ ಬಂದಿದೆ. ಈಗ ಇದನ್ನ ಆರಾಮಾಗಿ ನಾವು ತಗೊಂಡ್ಬಿಟ್ಟು ಹೊರಗಡೆ ಹಾಕ್ಬೋದು. ಆಗಲೇ ಒಂದು 30% ಚೆನ್ನಾಗೆಲ್ಲ ಒಣಗಿದೆ. ಇವತ್ತೆಲ್ಲ ಹೊರಗಡೆ ಬಿಸಿಲಲ್ಲಿಟ್ಟು ಒಣಗಿಸಿದ್ರೆ ಒಣಗುತ್ತೆ, ಹಪ್ಪಳ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ, ಯಾವುದು ಒಡ್ಕೊಂಡಿಲ್ಲ, ಚೆನ್ನಾಗಿ ಬಂದಿದೆ. ಎಲ್ಲೋ ಒಂದೊಂದು ಒಡ್ಕೊಂಡಿದೆ ಅಷ್ಟೇ, ಅದು ಜಾಸ್ತಿ ಏನಿಲ್ಲ. ನೋಡಿ, ಇದು ಒಂದೆರಡು ಮಾತ್ರ ಒಡ್ಕೊಂಡಿದೆ ಅಷ್ಟೇ, ಇನ್ನು ಮಿಕ್ಕಿರೋದೆಲ್ಲ ಚೆನ್ನಾಗಿ ಬಂದಿದೆ. ಈಗ ಇನ್ನು ಇನ್ನೊಂದು ಸ್ವಲ್ಪ ತಿಲ್ಲೆ ಬಿಟ್ಟು ಮಹತ್ ಸ್ಕೂಲ್ಗೆ ಹೋದ್ಮೇಲೆ ಹೊರಗಡೆ ಹಾಕ್ತೀನಿ. ಈಗ ಸಿಕ್ಕಾಪಟ್ಟೆ ಗಾಳಿ ಇದೆ, ಹಾಗಾಗಿ ಇಲ್ಲಿ ಸ್ವಲ್ಪ ಹಾಕಿದ್ದೆ. ಇವು ಸಹ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ನಾವು ಬೆಳಗ್ಗೆನೇ ಒತ್ತಿ ಹಾಕ್ತೀವಿ ಅಂದರೆ ಇದು ಗಾಳಿ ಕಾಲ ಇರೋದ್ರಿಂದ ಧೂಳೆಲ್ಲ ಕುತ್ಕೊಂಡ್ಬಿಡುತ್ತೆ, ಹಸಿ ಇರುತ್ತಲ್ವ ಹಪ್ಪಳ. ಈ ಥರ ನೈಟು ನಾವು ಮಾಡಿ ಮನೆಯಲ್ಲಿ ಒಳಗಡೆ ಹಾಕಿದರೆ ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಸ್ವಲ್ಪ ಡ್ರೈ ಆಗಿರುತ್ತೆ. ಆವಾಗ ಹೊರಗಡೆ ಹಾಕಿದ್ರೂ ಧೂಳು ಅಷ್ಟೊಂದು ಕುತ್ಕೊಳ್ಳಲ್ಲ ಹಪ್ಳದ ಮೇಲೆ. ಹಾಗಾಗಿ ನಾನು ಐಡಿಯಾ ಮಾಡಿಬಿಟ್ಟು ನೈಟೇ ಒತ್ತಿ ಮನೆಯಲ್ಲೇ ಹಾಕಿದ್ದೆ. ಈ ಫುಲ್ ಆಲ್ರೆಡಿ ಎಲ್ಲ ಡ್ರೈ ಆಗಿದೆ, ಧೂಳು ಬರೋ ಚಾನ್ಸೇ ಇಲ್ಲ. ಹಂಗೂ ಧೂಳು ಬರುತ್ತೆ ಅಂದರೆ ಮೇಲ್ಗಡೆ ಒಂದು ಬಟ್ಟೆ ಹಾಕಿ ಒಣಗಿಸ್ಕೊಂಡ್ರೆ ಬರುತ್ತೆ, ಚೆನ್ನಾಗಿದೆ. ಈಗಾದರೆ ಮಹತ್ಗೆ ತಿಂಡಿಗೆ ಅವನಿಗೆ ಇವತ್ತು ಅಕ್ಕಿ ರೊಟ್ಟಿ ಬೇಕಂತೆ. ಮೊನ್ನೆ ಎಣ್ಗಾಯಿ ಮಾಡಿಬಿಟ್ಟು ಅಕ್ಕಿ ರೊಟ್ಟಿ ಮಾಡಿದ್ನಲ್ವ, ಅವತ್ತಿನಿಂದ ಅವ್ನು ಕೇಳ್ತಾ ಇದ್ದಾನೆ, ಅಕ್ಕಿ ರೊಟ್ಟಿ ಮಾಡಿ ಮಮ್ಮಿ, ಅಕ್ಕಿ ರೊಟ್ಟಿ ಮಾಡಿ ಮಮ್ಮಿ ಅಂತ. ಹಾಗಾಗಿ ಚಟ್ನಿ ಮಾಡಿಬಿಟ್ಟು ಅಕ್ಕಿ ರೊಟ್ಟಿ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಈಗ ಆದರೆ ಆ ರೆಸಿಪಿನ ಸಹ ಶೇರ್ ಮಾಡ್ತೀನಿ, ಬನ್ನಿ. ಪ್ರತೀಕ್ ಇಲ್ಲದೆ ಇರೋದ್ರಿಂದ ನಮಗೆ ಕೆಲಸನೇ ಇಲ್ಲ ಅನಿಸ್ತಾ ಇದೆ. ಏನು ಮಾಡ್ಕೊಳ್ಳೋಣ ಬಿಡು ಅನ್ನೋದು ನೆಗ್ಲೆಕ್ಟು ಅವನಿಲ್ಲದೆ ಇರೋದಕ್ಕೆ. ಅವನಿದ್ದರೆ 5 ಗಂಟೆಗೆ ಎದ್ರೂ ಅಯ್ಯೋ ಕೆಲಸ ಆಗಲಿಲ್ಲ ಕೆಲಸ ಆಗಲಿಲ್ಲ ಅನ್ನೋಂಗಾಗುತ್ತೆ. ಈಗ ನಾನು ಸ್ವಲ್ಪ ಹೊತ್ತು ಹೊರಗಡೆ ವಾಕ್ ಮಾಡಿಬಿಟ್ಟು ಬಂದೆ, ಒಂದು 3/4 ಗಂಟೆ ವಾಕ್ ಮಾಡಿ ಬಂದಿದ್ದೀನಿ. ಈಗಾದರೆ ಅಕ್ಕಿ ರೊಟ್ಟಿ ಮಾಡಿ ಚಟ್ನಿ ಮಾಡಬೇಕು. ಅದಾದಮೇಲೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಸಹ ಇದೆ, ಅದೆಲ್ಲ ನಿಧಾನಕ್ಕೆ ಮಾಡ್ಕೊಳ್ಳೋಣ. ಮಹತ್ಗೆ ಫಸ್ಟು ತಿಂಡಿ ಮಾಡಿ ಕಳ್ಸೋಣ. ಅದಾದ ತಕ್ಷಣ ಇದನ್ನು ಹೊರಗಡೆ ಹಾಕ್ಬಿಟ್ಟು ಒಂದೇ ಸಲ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಈಗಾದರೆ ಅಕ್ಕಿ ರೊಟ್ಟಿ ಶೇರ್ ಮಾಡ್ತೀನಿ, ಬನ್ನಿ.
ಈಗ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಇಲ್ಲಿ ನಾನು ಒಂದು 3/4 ಲೀಟ್ರ್ ಆಗೋಷ್ಟು ನೀರನ್ನ ಹಾಕಿ ಕಾಯಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. 3/4 ಲೀಟ್ರ್ ನೀರಿಗೆ ಸುಮಾರೊಂದು 350 ಗ್ರಾಮ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇನು ಕರೆಕ್ಟಾಗಿ ಮೆಜರ್ಮೆಂಟೇ ಬೇಕು ಅಂತೇನಿಲ್ಲ. ಸ್ವಲ್ಪ ಗಟ್ಟಿ ಆಯಿತು, ಬಿರ್ಸಾಯಿತು ಅಂದರೆ ಸ್ವಲ್ಪ ನೀರು ಚಿಮುಕಿಸ್ಕೊಂಡ್ರು ಕಲಿಸ್ಕೊಂಡ್ರಾಯ್ತು. ಸ್ವಲ್ಪ ತೆಳುವಾಯ್ತು ಅಂದರೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿ ಚೆನ್ನಾಗೆಲ್ಲ ನಾದ್ಕೊಂಡ್ರೆ ಆರಾಮಾಗಿ ಅಕ್ಕಿ ರೊಟ್ಟಿನ ಮಾಡ್ಕೋಬೋದು. ಈಗ ನೋಡಿ, 3/4 ಲೀಟ್ರು ನೀರಿಗೆ ಒಂದು 350 ಗ್ರಾಮ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ, ತುಂಬ ಬಿಸಿ ಇತ್ತು, ಹಂಗಾಗಿ ಇನ್ನೊಂದು ಪಾತ್ರೆಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು ಚಪಾತಿ ಹಿಟ್ಟನ್ನ ಅದಕ್ಕೆ ನಾವು ನಾದ್ಕೋಬೇಕು. ಚೆನ್ನಾಗಿ ನಾದ್ಕೋಬೇಕಿಲ್ಲ ಅಂದರೆ ಒಡ್ಕೊಂಡ್ಬಿಡ್ತವೆ ಅಕ್ಕಿ ರೊಟ್ಟಿ. ಹಾಗಾಗಿ ಚೆನ್ನಾಗಿ ನಾದ್ಬಿಟ್ಟು ನಾನು ಒಂದು ಮುದ್ದೆ ಥರ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಚಟ್ನಿಗೆ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡಿದ್ದೆ, ಹಾಗೆ ಒಂದು ಸ್ವಲ್ಪ ತೆಂಗಿನಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಕಡಲೆ ಬೀಜ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲನ ರೆಡಿ ಮಾಡಿ ಇಟ್ಟಿದ್ದೀನಿ ಚಟ್ನಿಗೆ. ಮಿಕ್ಸಿಗೆ ಹಾಕ್ಬೇಕೀಗ, ಹಾಕ್ಕೊಳ್ಳೋಣ ಆಮೇಲೆ ಅಂತೇಳ್ಬಿಟ್ಟು. ಮತ್ತಿದು ತಣ್ಣಗಾದರೆ ಬಿರುಕು ಬಿಡ್ತವೆ ರೊಟ್ಟಿಗಳು, ಹಂಗಾಗಿ ಫಸ್ಟ್ ರೊಟ್ಟಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ನಿ. ಸೇಮ್ ಅದೇ ಮೊನ್ನೆ ರಾಗಿ ರೊಟ್ಟಿ ಮಾಡಿದ್ನಲ್ವ, ಅದೇ ಥರ ಪ್ರೆಸ್ಸಲ್ಲಿ ಪ್ರೆಸ್ ಮಾಡ್ತಾಯಿದ್ನಿ. ಆಮೇಲೆ ಒಂದೆರಡು ಲಟ್ಟಿಸ್ದೆ, ಚೆನ್ನಾಗೇ ಬಂದವು, ಪರವಾಗಿಲ್ಲ, ಒಂದು ರೇಂಜಿಗೆ ಬಂದಿದ್ವು. ಈಗ ನೋಡಿ ಅಕ್ಕಿ ರೊಟ್ಟಿ ಆದರೆ ಪ್ರೆಸ್ ಮಾಡಿ ಹಾಕ್ತಾಯಿದ್ನಿ. ಮತ್ತು ನಾನು ಇದಕ್ಕೆ ಎಣ್ಣೆ ಹಾಕ್ತಾಯಿಲ್ಲ. ಅಕ್ಕಿ ರೊಟ್ಟಿ ಆಗಿರೋದ್ರಿಂದ ಕಚ್ಕೊಳ್ಳಲ್ಲ ಏನು ಪೇಪರ್ಗೂ ಏನಕ್ಕೂ, ಹಂಗಾಗಿ ನಾನು ಎಣ್ಣೆ ಏನೂ ಹಾಕ್ತಾಯಿಲ್ಲ. ಪೇಪರ್ ಮೇಲೆ ಪ್ರೆಸ್ ಮಾಡಿಬಿಟ್ಟು ಹಂಚಿನ ಮೇಲೆ ಸುಡ್ತಾಯಿದ್ದೀನಿ. ಎರಡು ಹಂಚಿಟ್ಕೊಂಡು ಮಾಡ್ತಾಯಿದ್ದೀನಿ, ಬೇಗ ಬೇಗ ಆಗುತ್ತೆ ಅಂತೇಳ್ಬಿಟ್ಟು. ನೋಡಿ ತುಂಬಾ ಚೆನ್ನಾಗಿ ಬರ್ತಾಯಿದೆ, ಚಪಾತಿಗಿನ್ನ ಸಾಫ್ಟಾಗಿರ್ತವೆ. ನನಗಂತೂ ಸಖತ್ತು ಇಷ್ಟ ಆಯಿತು ಈ ಪ್ರೆಸ್ಸಲ್ಲಿ ರೊಟ್ಟಿ ಮಾಡ್ತಾಯಿರೋದು. ಮತ್ತು ಮಕ್ಳಿಗೆ ಲಂಚ್ ಬಾಕ್ಸಿಗೆ ತುಂಬಾ ಚೆನ್ನಾಗಿರುತ್ತೆ, ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟವಾಗಿ ಚೆನ್ನಾಗಿರುತ್ತೆ. ನಮ್ಮ ಮಹತ್ತು ಮೊನ್ನೆಯಿಂದ ಕೇಳ್ತಾ ಇದ್ದ, ಹಂಗಾಗಿ ಫೈನಲಿ ಇವತ್ತು ಮಾಡಿದೆ. ಈಗ ನೋಡಿ ನಾನು ಸ್ವಲ್ಪ ಲಟ್ಸೋಣ ನೋಡೋಣ ಅಂತೇಳ್ಬಿಟ್ಟು ಟ್ರೈ ಮಾಡಿದೆ, ಬರಲಿಲ್ಲ ಸರಿಯಾಗಿ, ಪರವಾಗಿಲ್ಲ ಒಂದು ರೇಂಜಿಗೆ ಬಂತು. ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕ್ಕೊಂಡು ಲಟ್ಸಿದ್ದೆ. ಹಿಟ್ಟೆಲ್ಲ ಹಂಗೆ ಅಕ್ಕಿ ರೊಟ್ಟಿಗೇನು ಹಿಟ್ಟು ಜಾಸ್ತಿ ಹಾಕ್ಕೊಂಡು ಲಟ್ಸೋ ಅವಶ್ಯಕತೆ ಇಲ್ಲ, ನನಗೆ ಬರುತ್ತೋ ಇಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಲಟ್ಸಿದ್ದೆ. ನೋಡಿ ಈ ರೇಂಜಿಗೆ ಬಂದಿದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಸಹ ಬಂದರು, ಅವ್ರಿಗೆ ರೊಟ್ಟಿ ಅಂದ ತಕ್ಷಣ ಅಡುಗೆ ಮನೆಗೆ ಬಂದುಬಿಟ್ರು. ಅಲ್ಲಿನ ಕೆಲಸ ಮುಗಿಸ್ಕೊಂಡು ಅವರು ನಾನು ತಿರುವಾಕಿ ಕೊಡ್ತೀನಿ ನೀನು ಮಾಡು ಅಂತ ಹೇಳಿದರು. ನೋಡಿ ಅಕ್ಕಿ ರೊಟ್ಟಿ ಆದರೆ ಮಾಡಿದ್ದೀನಿ, ಮಹತ್ಕಾವಾಗಲೇ ಕೊಟ್ಟಿದ್ದೀನಿ ತಿಂಡಿಗೆ. ಈಗ ಇಷ್ಟು ರೊಟ್ಟಿ ಇದ್ದಾವೆ ನೋಡಿ, ಕೈಯಲ್ಲಿ ಲಟ್ಸಿದ್ನಲ್ವ ಆ ರೊಟ್ಟಿ ಒಂದು 2-3 ಲಟ್ಸಿದ್ದೆ, ತುಂಬಾ ಚೆನ್ನಾಗಿ ಬಂತು. ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಲಟ್ಸಿದ್ರೆ ಬರುತ್ತೆ, ನಾವು ಬರಲ್ಲ ಬರಲ್ಲ ಅಂದರೆ ಯಾವುದೂ ಬರಲ್ಲ. ನಾನು ನೋಡಿ ಫಸ್ಟ್ ಟೈಮ್ ಮಾಡಿದ್ದು ಒಂದು ರೇಂಜಿಗೆ ಬಂದಿದೆ. ಈಗಾದರೆ ಮಹತ್ಗೆ ಹಾಕಿ ಕೊಟ್ಟಿದ್ದೀನಿ ತಿಂಡಿ, ತಿಂತಾಯಿದ್ದಾನೆ. ಇವನಿಗಂತೂ ಸಖತ್ತು ಖುಷಿ. ನಿನ್ನೆದು ಸ್ವಲ್ಪ, ನಿನ್ನೆ ಮಧ್ಯಾಹ್ನ ಮಾಡಿದ್ದು ಮಸ್ಕ ಇತ್ತು ಚಟ್ನಿನೂ, ಅದನ್ನ ಹಾಕ್ಕೊಂಡು ಕುತ್ಕೊಂಡಿದ್ದಾನೆ. ಮತ್ತು ಕೈಯಲ್ಲಿ ಲಟ್ಸಿರೋದು ಒಂದು ರೊಟ್ಟಿನ ಹಾಕ್ಕೊಂಡು ಕುತ್ಕೊಂಡಿದ್ದಾನೆ. ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು ಕೈಯಲ್ಲಿ ಲಟ್ಸಿರೋದನ್ನು. ನೋಡ್ಬೇಕು, ಟ್ರಯಲ್ ಮಾಡ್ಬೇಕು ಇನ್ಮೇಲೆ, ಮಾಡ್ತಾ ಮಾಡ್ತಾ ಅದೇ ಬರುತ್ತೆ. ನಾನು ಇನ್ಮೇಲೆ ಲಟ್ಟಿನ್ಗೆಲ್ಲೇ ಲಟ್ಸೋಣ ಅಂತ ಅಂದ್ಕೊಂಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅಂದರೆ ಸೈಡಲ್ಲೆಲ್ಲ ಸ್ವಲ್ಪ ಇದಾಗಿದೆ, ಆದರೂ ಪರವಾಗಿಲ್ಲ, ಫಸ್ಟ್ ಟೈಮ್ ಆ ಥರ ಬಂದಿದೆ. ಈಗ ಮಹತ್ಗೆ ರೋಲ್ ಮಾಡಿ ಇಟ್ಟಿದ್ದೀನಿ 3 ರೊಟ್ಟಿ, ಅಂದರೆ ಚಿಕ್ಕದು ಅಲ್ವಾ ಪ್ರೆಸ್ಸಲ್ಲಿ ಮಾಡಿರೋದು, ಹಾಗಾಗಿ 3 ರೊಟ್ಟಿ ರೋಲ್ ಥರ ಮಾಡಿ ಇಟ್ಟು ಚಟ್ನಿ ಇಟ್ಟಿದ್ದೀನಿ. ಅವನಿಗೆ ಇವತ್ತು ಸ್ನ್ಯಾಕ್ಸ್ ಬಂದು ಫ್ರೂಟ್ಸ್ ಏನಾದರೂ ತೊಗೊಂಡು ಹೋಗ್ತೀನಿ ಹೊರಗಡೆನೆ ಅಂತ ಹೇಳ್ದ. ಸರಿ ಅಂತೇಳ್ಬಿಟ್ಟು ಮಹತನ್ನ ಸ್ಕೂಲಿಗೆ ಕಳಿಸಿ ಈಗ ಹಪ್ಳ ಹೊರಗಡೆ ನೋಡಿ ಕಲ್ಲಿನ ಮೇಲೆ ಒಂದು ಕಾಟನ್ ಬಟ್ಟೆನ ಹಾಕ್ಬಿಟ್ಟು ಈಗ ಹಪ್ಳನ ಉಲ್ಟಾ ಮಾಡಿಬಿಟ್ಟು ಹಾಕಿದ್ನಿ. ಯಾಕಂದರೆ ಮೇಲ್ಗಡೆ ಭಾಗ ಒಂದು 30% ಆಗಲೇ ಡ್ರೈ ಆಗಿತ್ತು, ಹಾಗಾಗಿ ಈ ಥರ ಉಲ್ಟಾ ಮಾಡಾಕೋದ್ರಿಂದ ಬೇಗ ಒಣಗುತ್ತೆ ಅಂತೇಳ್ಬಿಟ್ಟು ಹೊರಗಡೆ ಹಾಕ್ಬಿಟ್ಟು ಈಗ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿದ್ನ ಆವಾಗಲೇ. ಈಗ ಒಳಗಡೆ ಆದರೆ ಫುಲ್ಲು ಕೆಲಸ, ಸಿಂಕ್ ತುಂಬ ಪಾತ್ರೆ, ರೊಟ್ಟಿ ಮಾಡಿರೋದು, ಮತ್ತು ನಿನ್ನೆ ನೈಟ್ ಬೇರೆ ಹಪ್ಳ ಮಾಡಿದ್ನಲ್ವ ಅದು ಪಾತ್ರೆ ಎಲ್ಲ ಹಂಗೆ ಇತ್ತು. ಈಗೆಲ್ಲ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಶುಕ್ರವಾರ ಬೇರೆ, ಅಂದರೆ 10:30ಗೆ ರಾಹು ಕಾಲ ಇರೋದ್ರಿಂದ ಮಾಡ್ಕೊಳ್ಳೋಣ ಹೇಳಂತ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ದೆ. ಈಗ ಆವಾಗಲೇ 10 ಗಂಟೆ ಆಗ್ತಾ ಬಂದಿತ್ತು. ಈಗ ನಿಂಬೆಹಣ್ಣಿನ ದೀಪ ಹಚ್ಬೇಕಲ್ವ ದೇವರಿಗೆ, ಹಾಗಾಗಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಗಾಳಿ ತುಂಬ ಇರೋದ್ರಿಂದ ನಿಂಬೆಹಣ್ಣಿನ ದೀಪ ಹಚ್ಬೇಕಾದ್ರೆ ನಾನು ಮೇಲ್ಗಡೆ ಕರ್ಪೂರನ ಹಚ್ಕೊಳ್ತೀನಿ. ಕರ್ಪೂರ ಹಚ್ಚೋದ್ರಿಂದ ಕೆಡಲ್ಲ ದೀಪ, ಹಂಗಾಗಿ ತುದಿ ಇರುತ್ತಲ್ವ ತುಪ್ಪದ ಬತ್ತಿದು, ಆ ತುದಿಗೆ ಕರ್ಪೂರನ ಇಡ್ತೀನಿ, ಗಾಳಿ ಬಂದ್ರೂ ಕೆಡೋದಿಲ್ಲ. ಮತ್ತು ನಾನು ಲಾಸ್ಟ್ ಟೈಮ್ ದೀಪ ಹಚ್ಬೇಕಾದ್ರೆ ಅಲ್ಲಿ ಅಮ್ಮ ಹೇಳಿದರು, ಅಶ್ವತ್ಥ ಕಟ್ಟೆಗೆ ನವಧಾನ್ಯನ ಹಾಕಮ್ಮ, 9 ಸುತ್ತು ಸುತ್ತಿ 9 ಹತ್ರ ಹಾಕು, ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಹಾಗಾಗಿ ನಾನು ಈ ವಾರ, ಹೋದ ವಾರ ನನಗೆ ಗೊತ್ತಿರಲಿಲ್ಲ, ಹಾಗಾಗಿ ಈ ವಾರ ನವಧಾನ್ಯ ಪ್ಯಾಕೆಟ್ ತರಿಸಿದ್ದೆ. ಅದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ದೀಪ ಹಚ್ಚಿದ ಮೇಲೆ ಅಶ್ವತ್ಥ ಕಟ್ಟೆಗೆ ಸುತ್ತಿ 9 ಸುತ್ತು ಅಲ್ಲಿ ಹಾಕೋಣ ಅಂತೇಳ್ಬಿಟ್ಟು. ಈಗ ಒಂದು ಸ್ವಲ್ಪ ಹೂವು ಸಹ ಇತ್ತು, ಕನಕಾಂಬ್ರ ಹೂವು ಮೊನ್ನೆ ಹಬ್ಬದಲ್ಲಿ ತಂದಿರೋದು, ಅದನ್ನ ಕಟ್ಟಿ ಫೋಟೋಕ್ಕೆ ಹಾಕೋಣ ಅಂತೇಳ್ಬಿಟ್ಟು. ಇನ್ನೂ ಟೈಮ್ ಇತ್ತು, 10:30 ಆಗಿರಲಿಲ್ಲ. ಹಾಗಾಗಿ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಅಲ್ಲಿಂದ ಬಂದ ತಕ್ಷಣ ಪೂಜೆ ಮಾಡೋಣ, ಮತ್ತು ಲೇಟ್ ಆಗ್ಬೋದು ಅಂತೇಳಿ ಮುಂಚೆನೇ ಎಲ್ಲ ಆ ದೇವ್ರಿಗೆ ಹೂವು ಎಲ್ಲ ಮುಡಿಸ್ಬಿಟ್ಟು ರೆಡಿ ಮಾಡಿ ಹೋದೆ. ಅಲ್ಲಿ ಮಾರಮ್ಮಂಗೆ ಪೂಜೆ ಮಾಡಿದೆ. ಇಲ್ಲಿ ವಿಡಿಯೋ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ದೇವ್ರ ಪೂಜೆ ಮಾಡಬೇಕಾದ್ರೆ <laughs> ಬೀದಿಯಲ್ಲಿ ಹೆಂಗೆ ನಿಂತ್ಕೊಂಡು ವಿಡಿಯೋ ಮಾಡೋದಂತೇಳಿ. ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಅಶ್ವತ್ಥ ಕಟ್ಟೆ ಎಲ್ಲ ಸುತ್ತಿ 9 ಸುತ್ತು ನವಧಾನ್ಯ ತಂದಿರೋದನ್ನ ಹಾಕ್ಬಿಟ್ಟು ಅದಾದಮೇಲೆ ಒಂದೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಈಗ ನೋಡಿ, 9 ಸುತ್ತು ಸುತ್ತಿ 9 ಜಾಗದಲ್ಲಿ ನಾನು ನವಧಾನ್ಯ ಅನ್ನೋದು ಹಾಕಿದ್ದೀನಿ. ಮತ್ತು ಇಲ್ಲಿ ಪಕ್ಷಿಗಳು ಜಾಸ್ತಿ ಬರ್ತವೆ, ಹಂಗಾಗಿ ನಾನು ಒಳ್ಳೆಯದಾಗುತ್ತೆ ಬಿಡು, ಪಕ್ಷಿಗಳಾದರೂ ತಿಂತವೆ ಅಂತೇಳ್ಬಿಟ್ಟು ಅವ್ರು ಹೇಳಿದ ತಕ್ಷಣ ನಾನು ತರಿಸಿ ಈ ವಾರ ಪೂಜೆ ಮಾಡಿದೆ. ಇಲ್ಲಿ ಎಲ್ಲ ದೇವ್ರುಗಳಿದ್ದಾವೆ. ಇದು ಸುಬ್ರಹ್ಮಣ್ಯ ಸ್ವಾಮಿ, ಅಶ್ವತ್ಥ ಕಟ್ಟೆ ಪಕ್ಕದಲ್ಲೇ ಸುಬ್ರಹ್ಮಣ್ಯ ಸ್ವಾಮಿ ಇದೆ. ಇದು ನಾಗದೇವತೆ. ಇವರೇ ನನಗೆ ನವಧಾನ್ಯ ತಂದು ಅಶ್ವತ್ಥ ಕಟ್ಟೆಗೆ 9 ಸುತ್ತು ಸುತ್ತಿ ಹಾಕಮ್ಮ ಅಂತೇಳಿ ಇವರೇ. ಹಾಗಾಗಿ ನಾನು ಇವ್ರು ಹೇಳಿದ್ದನ್ನ ಪಾಲಿಸ್ದೆ. ಇವತ್ತು ಮಾರಮ್ಮನ ತಾಯಿದು ಈ ರೀತಿ ಬಂದಿದೆ ಪೂಜೆ. ವೀಡಿಯೋ ಮಾಡ್ಕೊಂಡಿದ್ದೆ, ಆದರೆ ಅದು ಕ್ಲಿಪ್ಪಿಂಗ್ ಎಲ್ಲ ಮಿಸ್ ಆಗಿತ್ತು, ಹಾಗಾಗಿ ಒಂದು ಫೋಟೋನ ಹಾಕಿದೆ. ಈಗ ಅಲ್ಲಿ ಪೂಜೆ ಮಾಡ್ಕೊಂಡು ಬಂದು ಮನೆಯಲ್ಲಿ ಈಗ ಪೂಜೆ ಮಾಡ್ತಾಯಿದ್ದೆ. ಆವಾಗಲೇ 11 ಗಂಟೆ ಆಗಿತ್ತು. ಈಗ ಎಲ್ಲ ರೆಡಿ ಮಾಡಿ ಇಟ್ಟೋಗಿದ್ದೆ ನಾನು. ಅದೇ ವರ್ಷ ನಾನು ಉಪ್ಪಿನ ದೀಪ ಹಚ್ತಾ ಇದ್ದೆ ಅಂತ ಹೇಳಿದ್ನಲ್ವ, ಈ ಸಲ ಉಪ್ಪಿನ ದೀಪ ಹಚ್ತಾ ಇಲ್ಲ. ಹಾಗಾಗಿ ನಾನು ಪ್ರತಿ ವಾರ, ಹೋದ ವಾರನೂ ಅಷ್ಟೇ ಉಪ್ಪಿನ ಪ್ಯಾಕೆಟ್ ತಂದು ಉಪ್ಪಿನ ಪ್ಯಾಕೆಟ್ಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಪೂಜೆ ಮಾಡಿದ್ದೆ ಹೋದ ವಾರನೂ. ಈ ವಾರನೂ ಅದೇ ಥರ ಸೇಮ್ ಶುಕ್ರವಾರ ದಿನ ಅಂಗಡಿಯಿಂದ ಉಪ್ಪು ತಂದು ಅರಿಶಿನ ಕುಂಕುಮ ಹೂವು ಹಣ್ಣು ಎಲ್ಲ ಇಟ್ಬಿಟ್ಟು ಉಪ್ಪಿನ ಪ್ಯಾಕೆಟ್ಗೆ ಪೂಜೆ ಮಾಡ್ತೀನಿ. ನೆಕ್ಸ್ಟ್ ಡೇ ಶನಿವಾರದ ದಿನ ಅದನ್ನ ತೊಗೊಂಡು ನಾನು ಅಡುಗೆಗೆ ಬಳಸ್ಕೊಳ್ತೀನಿ. ಅದಾದಮೇಲೆ ನಾನು ಮಾರಮ್ಮ ದೇವಸ್ಥಾನ ಹತ್ರ ಪ್ರತಿ ವಾರ ನಾನು ಅಲ್ಲಿ ಬೇವಿನ ಸೊಪ್ಪು ಇಟ್ಟಿರ್ತಾರಲ್ವ ಪೂಜೆಗೆ, ಅದನ್ನು ನಾನು ಪ್ರತಿ ವಾರ ಒಂದೆರಡು ಎಲೆ ತಿಂತೀನಿ. ತುಂಬ ಒಳ್ಳೆಯದು ಬೇವಿನ ಎಲೆ ತಿನ್ನೋದ್ರಿಂದ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ನನಗದೇನೋ ಮುಂಚೆಯಿಂದನೂ ಅಷ್ಟೇ, ನಾನು ಒಂದೆರಡು ಮೂರು ಎಲೆ ಪೂಜೆ ಆಗಿದ ತಕ್ಷಣ ನಾನು ಅಲ್ಲಿಂದ ತಂದು ತಿಂತೀನಿ. ಅಲ್ಲೇ ತಿಂತಿದ್ದೆ, ಆದರೆ ಮನೆಗೆ ಇವತ್ತಿನ್ನೂ ಪೂಜೆ ಮಾಡಿರಲಿಲ್ಲ ಅಲ್ವಾ, ಹಂಗಾಗಿ ಮನೆಗೆ ತೊಗೊಬಂದಿದ್ದೆ.
ತಿನ್ಬೇಕಾದ್ರೆ ಸ್ವಲ್ಪ ಕಹಿ ಅನಿಸುತ್ತೆ, ಆದರೆ ಒಳ್ಳೆಯದು ಆರೋಗ್ಯಕ್ಕೂ. ಹಾಗಾಗಿ ನಾನು ಪ್ರತಿ ವಾರವೂ ಒಂದು 2-3 ಎಲೆ ತಿಂತೀನಿ. ಬೇವಿನ ಸೊಪ್ಪು ತಿಂದಮೇಲೆ ಬಾಯೆಲ್ಲ ಕಹಿ ಆಗ್ತಾಯಿತ್ತು. ಹಾಗಾಗಿ ಇವತ್ತು ನಾನು ಚಿಕ್ಕದೊಂದು 2 ರೊಟ್ಟಿ ಸಹ ತಗೊಂಡೆ ಬೆಳಗ್ಗೆ ತಿಂಡಿಗೆ ಅಂತೇಳ್ಬಿಟ್ಟು. ಗಂಜಿ ಏನೂ ಮಾಡಿರಲಿಲ್ಲ, ಮಜ್ಜಿಗೆ ಏನು ಇತ್ತು, ತುಂಬ ಕೋಲ್ಡ್ ಇದೆ ಅಲ್ವಾ, ಹಂಗಾಗಿ ಮಜ್ಜಿಗೆನೇ ಏನು ಬೇಡ ಅಂತೇಳ್ಬಿಟ್ಟು ಅಕ್ಕಿ ರೊಟ್ಟಿ ಯಾಕೋ ತಿನ್ನಬೇಕು ಅನ್ನಿಸ್ತಾಯಿತ್ತು. ಮತ್ತು ಬೇವಿನ ಸೊಪ್ಪು ತಿಂದಿರೋದ್ರಿಂದನೂ ನನಗೆ ಬಾಯೆಲ್ಲ ಒಂಥರ ಆಗ್ತಾಯಿತ್ತು. ಹಾಗಾಗಿ ಚಿಕ್ಕದಾಗಿ 2 ರೊಟ್ಟಿನ ತೊಗೊಂಡೆ, ಚಟ್ನಿನೂ ರೊಟ್ಟಿ. ಮತ್ತು ಆಯಿಲ್ ಏನೂ ಹಾಕಿಲ್ಲ ಅಲ್ವಾ, ಹಂಗಾಗಿ ಪರವಾಗಿಲ್ಲ ಏನೂ ಆಗಲ್ಲ ಅಂತೇಳ್ಬಿಟ್ಟು ತೊಗೊಂಡೆ. ಈಗ ನೋಡಿ ಮಧ್ಯಾಹ್ನ ಊಟಕ್ಕೆ ಅಂತೇಳ್ಬಿಟ್ಟು ನೆನ್ನೆದೇ ಸಾಂಬಾರಿತ್ತು. ಬೆಳಗ್ಗೆ ಹಪ್ಪಳ ಒಣಗಾಕಿದ್ನಲ್ವ, ಅದಿನ್ನೂ ಸ್ವಲ್ಪ ಹಸಿ ಇತ್ತು. ಆದರೂ ಅದೊಂದು ತಂಗಳು ಸಾಂಬಾರು ಅಂತೇಳಿ ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತೇಳಿ ಹೇಳಿ ಹಪ್ಪಳನ ಇನ್ನೂ ಸ್ವಲ್ಪ ಒಣಗಬೇಕು, ಆದರೂ ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಕೆಂಪಕ್ಕಿದು ಹಪ್ಪಳ, ಹಂಗಾಗಿ ಕಲರ್ ನಿಮಗೆ ಒಂಥರ ಕಾಣಿಸ್ತಾ ಇದೆ. ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ಈಗ ಒಂದು 4-5 ಹಪ್ಪಳ ತಂದು ತೇಲಿಸ್ದೆ. ಈಗ ಮಧ್ಯಾಹ್ನ ಊಟಕ್ಕಾದರೆ ಒಂದು ಹಪ್ಪಳ, ಒಂದು ಚಿಕ್ಕದೊಂದು ಮುದ್ದೆ, ಒಂದು ಲೋಟ ಮಜ್ಜಿಗೆ, ಹಾಗೆ ಇದು ಉಪ್ಪಿನಕಾಯಿ, ಅಮಟೆಕಾಯಿ ಉಪ್ಪಿನಕಾಯಿ ನಮ್ಮ ಅಕ್ಕ ತಂದಿದ್ದರು. ಹಾಗೆ ನಿನ್ನೆ ಮಧ್ಯಾಹ್ನ ಮಾಡಿದ್ದು ಮಸ್ಕಾಯಿ. ಇವತ್ತು ರೈಸ್ ತೊಗೊಂಡಿಲ್ಲ, ಯಾಕಂದರೆ ಅಕ್ಕಿ ರೊಟ್ಟಿ ತಿಂದಿದ್ನಲ್ವ, ಹಂಗಾಗಿ ಬೇಡ ಅಂತೇಳಿ ಸ್ಕಿಪ್ ಮಾಡಿದ್ದೀನಿ. ಅದ್ರ ಬದಲಾಗಿ ಮಜ್ಜಿಗೆ ತೊಗೊಂಡಿದ್ದೀನಿ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ಮಧ್ಯಾಹ್ನದ ಊಟ. ನನಗೆ ಫೀಡಿಂಗ್ ಮಾಡಿಸೋದು ನಿಲ್ಲಿಸಿದ ಮೇಲೆ ದಪ್ಪ ಆಗ್ತೀಯ ಅಂತ ಎಲ್ಲರೂ ಹೇಳಿದರು. ನನಗೆ ಅದೊಂಥರ ಭಯ ಆಗಿಬಿಟ್ಟಿತ್ತು. ಸದ್ಯ ಅಷ್ಟರಲ್ಲೇ ಇದ್ದೀನಿ, ಇನ್ನೂ 70 ಕೆ ಜಿಯಲ್ಲೇ ಇದ್ದೀನಿ, ಇನ್ನೂ ಸಣ್ಣ, ಇನ್ನೂ ಕಡಿಮೆನೂ ಆಗಿಲ್ಲ ಜಾಸ್ತಿನೂ ಆಗಿಲ್ಲ, 70 ಕೆ ಜಿಯಲ್ಲಿ ಇದ್ದೀನಿ. ಎಲ್ಲರೂ ಹೇಳ್ತಾಯಿದ್ರು, ಅಂದರೆ ಫೀಡಿಂಗ್ ಮಾಡ್ಸೋದು ನಿಲ್ಲಿಸಿದ್ಯಾ ಆಟೋಮೆಟಿಕ್ ದಪ್ಪ ಆಗ್ತೀಯಾ ಅಂತ ಹೇಳ್ತಾಯಿದ್ರು. ಅದು ನನಗೆ ಮೇಂಟೈನ್ ಮಾಡ್ತಾಯಿದ್ದು ನೋಡಬೇಕು, ಹೆಂಗೆ ಸಣ್ಣ ಆಗ್ತೀನೋ ದಪ್ಪ ಆಗ್ತೀನೋ ನೋಡ್ಬೇಕು ಮುಂದೆ. ಈಗ ಊಟ ಎಲ್ಲ ಆದಮೇಲೆ ಒಂದು ಸಂಜೆ ಆಗಿತ್ತು. ನಮ್ಮ ಮನೆಯವ್ರದ್ದು ಸ್ವಲ್ಪ ಐರನ್ ಮಾಡೋದು ಬಟ್ಟೆ ಇತ್ತು, ಒಂದೆರಡು ಶರ್ಟು ಒಂದೆರಡು ಪ್ಯಾಂಟ್ ಇತ್ತಷ್ಟೇ, ಅದನ್ನ ಮಾಡ್ತಾಯಿದ್ದೀನಿ.
ನಾಳೆ ಪ್ರತೀಕನ್ ಕರ್ಕೊಂಡು ಬರೋಕ್ಕೆ ಹೋಗಬೇಕು, ಹಂಗಾಗಿ ಮುಂಚೆನೇ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಬಟ್ಟೆ ಐರನ್ ಮತ್ತು ಅವ್ನು ಬಂದಾಗ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ಈಗಲೇ ಮಾಡಿಟ್ಟು ಹೋಗೋಣ. ನಾಳೆ ಬೆಳಗ್ಗೆನೇ ಹೋಗ್ತೀನಿ ಶನಿವಾರ, ಹಾಗಾಗಿ ಒಂದು ಸ್ವಲ್ಪ ಇತ್ತು ಬಟ್ಟೆ ಎಲ್ಲ ಐರನ್ ಮಾಡಿದೆ.
ಈಗ ಸಂಜೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ಪೂಜೆ ಎಲ್ಲ ಆಯಿತು. ಮತ್ತು ಬೆಳಗ್ಗೆ ಹಪ್ಪಳ ಮಾಡಿ ಒಣಗಾಕಿದ್ನಲ್ವ, ಅದು ಸಹ ಚೆನ್ನಾಗಿ ಒಣಗಿದೆ. ಇದು ಕೆಂಪಕ್ಕಿದಾಗಿರೋದ್ರಿಂದ ಸ್ವಲ್ಪ ಕಲರ್ ಶೇಡ್ ಕಾಣಿಸ್ತಾ ಇದೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಮಧ್ಯಾಹ್ನ ಒಂದು ಸ್ವಲ್ಪ ಒಂದು 4-5 ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೆ, ಸಖತ್ತಾಗಿತ್ತು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಕೆಂಪಕ್ಕಿ ಆಗಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದೇ. ಚೆನ್ನಾಗಿದೆ, ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಹಪ್ಳನೂ ಅಷ್ಟೇ ಚೆನ್ನಾಗಿ ಬಂದಿದೆ, ಯಾವುದು ಒಡೆದಿಲ್ಲ, ಚೆನ್ನಾಗಿ ಬಂದಿದೆ ಎಲ್ಲ ರೌಂಡಾಗೇನೆ. ಇನ್ನೂ 1 kg ಆಗೋಷ್ಟು ಇಟ್ಟಿದೆ, 1.5 kg ಆಗೋಷ್ಟು ಮಾಡ್ಕೋಬೇಕು. ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಪ್ರತೀಕನ್ ಕರ್ಕೊಂಬರೋಕ್ಕೆ ಹೋಗ್ಬೇಕು ನಾಳೆ. ನಾಳೆ ಒಂದು 12 ಗಂಟೆ ಹಂಗೆ ಹೋಗ್ತೀನಿ. ಅಷ್ಟರಲ್ಲಿ ಒಣಗಲ್ಲ ಮತ್ತು ಯಾಕೆ ಅಂತೇಳ್ಬಿಟ್ಟು ಬಂದಾಗ ಯಾವಾಗಲಾದ್ರೂ ಮಾಡ್ಕೊಳ್ಳೋಣ ಅಂತೇಳಿ ಸುಮ್ಮನಾದೆ. ನೋಡಿ ಇಷ್ಟು ಹಪ್ಪಳ ಆಗಿದೆ.
ತುಂಬ ಈಸಿ ಹಪ್ಳ ಮಾಡೋದು. ಮನೆಯಲ್ಲಿ ಆರಾಮಾಗಿ ಮಾಡ್ಕೋಬೋದು. ಇದಕ್ಕೇನು ಜನ ಬೇಕು, ರಿಸ್ಕ್ ಆಗುತ್ತೆ ಅನ್ನೋದೇನಿಲ್ಲ, ಆರಾಮಾಗಿ ಮಾಡ್ಕೋಬೋದು. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತು ನೈಟು ನಾನು ಈ 3 ದಿನ ನೈಟ್ ಏನು ಊಟ ತೊಗೊಂಡಿಲ್ಲ, ಹಂಗಾಗಿ ನಾನು ಇವತ್ತು ಏನು ಊಟ ಮಾಡೋದು ಬೇಡ ಅಂದ್ಕೊಂಡಿದ್ನಿ. ಹಂಗಾಗಿ ವೀಡಿಯೋನ ಶೇರ್ ಮಾಡ್ಕೊಳ್ಳೋಕ್ಕೆ ಯಾವುದೂ ಇಲ್ಲ ಕ್ಲಿಪ್ಪಿಂಗು. ಈಗ ಏನಾದರೂ ನಾನು ಊಟ ತೊಗೊಳಂಗಿದ್ರೆ ಅದನ್ನ ವೀಡಿಯೋ ಮಾಡ್ಬೋದಾಗಿತ್ತು. ಮಹತ್ ಬೇಲ್ಪುರಿ ಮಾಡಿಕೊಡು ಮಮ್ಮಿ ಅಂತ ಕೇಳ್ತಿದ್ದಾನೆ, ನೋಡ್ತೀನಿ. ಆದರೆ ಆ ರೆಸಿಪಿ ಮಾಡಿದರೆ ಶೇರ್ ಮಾಡ್ತೀನಿ, ಮಾಡಲಿಲ್ಲ ಅಂತಂದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.
ಬಾಯ್.